ನಮಸ್ತೆ, ನಾನು Mr and Mrs Bangalore Foodies ಮಾತಾಡ್ತಿರೋದು. ಏನಪ್ಪ ಇವರಿಬ್ರು ಬೆಳಗ್ಗೆನೆ ಎಲ್ಲೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಾವಿಬ್ರು ಇವತ್ತು ಚಾಮರಾಜಪೇಟೆಯಲ್ಲಿರೋ ಶ್ರೀ ಸಿದ್ಧಗಂಗಾ ಟಿಫನ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಇಲ್ಲಿ ಬೆಳಗ್ಗೆ 6 ಗಂಟೆಗೇನೆ ಇಡ್ಲಿ ಸಿಗುತ್ತೆ, ಅದಕ್ಕೆ ಇಡ್ಲಿ ತಿನ್ನೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಬೆಳಗ್ಗೆನೆ ತುಂಬ ಜನ ಇರ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಬೆಳಗ್ಗೆ 6 ಗಂಟೆಗೇನೆ ಇಡ್ಲಿ ಸಿಗ್ತಾ ಇರುತ್ತೆ. ಈ ಹೋಟೆಲ್ ಸ್ಟಾರ್ಟ್ ಆಗಿ 2 ಇಯರ್ಸ್ ಆಗಿದೆ. ಇಲ್ಲಿ ಬಿಸಿ ಬಿಸಿ ಇಡ್ಲಿ ಸಿಗುತ್ತೆ. ಇಡ್ಲಿ 15 rupees, puri 40 rupees, vada 10 rupees, pulao 40 rupees, ಚಿತ್ರಾನ್ನ 40 rupees. ಇಲ್ಲಿ ಏನೇ ತಗೊಂಡ್ರು 40 ರುಪೀಸ್ ಒಳಗಡೆನೆ ಮುಗ್ದೋಗುತ್ತೆ. ಇಲ್ಲಿ ಇಡ್ಲಿ ಎಷ್ಟೇ ಜನ ಬಂದ್ರೂ ಬಿಸಿ ಬಿಸಿಯಾಗೆ ಸರ್ವ್ ಮಾಡ್ತಾನೆ ಇರ್ತಾರೆ. ಬಿಸಿ ಬಿಸಿ ಇಡ್ಲಿನ ತೆಗೆದು ಹಾಗೆ ಹಾಟ್ ಬಾಕ್ಸಲ್ಲಿ ಮುಚ್ಚಿಡ್ತಾರೆ. ಇಡ್ಲಿ ಅಂತೂ ನೋಡೋಕ್ಕೆ ಸಖತ್ ಸಾಫ್ಟ್ ಆಗಿತ್ತು. ನಾನು ತಿಂದ್ಬಿಟ್ಟು ಹೇಳ್ತೀನಿ ಎಷ್ಟು ಸಾಫ್ಟ್ ಆಗಿತ್ತು ಅಂತ. ಜೊತೆಗೆ ಚಟ್ನಿ ಕೂಡ ಫ್ರೆಶ್ ಆಗಿನೇ ಪ್ರಿಪೇರ್ ಮಾಡ್ತಾನೆ ಇರ್ತಾರೆ. ಎಷ್ಟೇ ಜನ ಬಂದರೂ ಫ್ರೆಶ್ ಆಗಿ ಚಟ್ನಿ ಖಾಲಿ ಆದಂಗೆಲ್ಲ ಪ್ರಿಪೇರ್ ಮಾಡಿ ಕೊಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಖಾರ ಚಟ್ನಿಗೆ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ. ಸಾಂಬಾರ್ ಜೊತೆ ಚಟ್ನಿ ಜೊತೆ ವಡೆ ತಿಂತಾ ಇದ್ರಂತೂ ಸೂಪರು ಸೂಪರ್. ಇಲ್ಲಿ ನೋಡಿ, ಎಳ್ಳಿಕಾಯಿ ಚಿತ್ರಾನ್ನ ನೋಡಕ್ಕಂತೂ ಸಕ್ಕತ್ತಾಗಿದೆ. ಜೊತೆಗೆ ಪಲಾವ್ ಬಿಸಿ ಬಿಸಿ ಆಗಿತ್ತು, ನೋಡೋಕ್ಕೂ ಸೂಪರ್ ಆಗಿತ್ತು. ನಾನು ತಿಂದು ಹೇಗಿದೆ ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನೋಡಿ, ಬಿಸಿ ಪಲಾವಲ್ಲಿ ಹೇಗೆ ಹೊಗೆ ಬರ್ತಿದೆ. ಇಷ್ಟು ಬಿಸಿ ಬಿಸಿ ಪಲಾವ್ನೇ ಪಾರ್ಸೆಲ್ ಕೊಡ್ತಾರೆ. ನಾವಿಲ್ಲಿ ಇಡ್ಲಿ ವಡೆ ಮತ್ತೆ ಪಲಾವ್ ತಗೊಂಡಿದ್ವಿ. ಇಡ್ಲಿ ಅಂತೂ ಸಖತ್ ಸಾಫ್ಟ್ ಆಗಿ ಟೇಸ್ಟಿಯಾಗಿ ಚೆನ್ನಾಗಿತ್ತು. ವಡೆ ಮತ್ತೆ ಚಟ್ನಿ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ಇಲ್ಲಿ ಪಲಾವ್ ಮತ್ತೆ ಚಟ್ನಿ ಅಂತೂ. ನೀವೇನಾದರೂ ಚಾಮರಾಜಪೇಟೆ ಕಡೆ ಇದ್ದರೆ ಈ ಹೋಟೆಲ್ನ ಒನ್ಸ್ ವಿಸಿಟ್ ಮಾಡಿ ನಿಮ್ಮ ಫುಡ್ ಎಕ್ಸ್ಪೀರಿಯನ್ಸ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ಕೊತೀನಿ. Thank you.